ಕೊಡಿಸ್ತಿರೋ ಗಿಫ್ಟ್ ರಾಖಿಗೆ, ರಾಖಿ ಹಬ್ಬಕ್ಕೆ ರಾಖಿ ಕಟ್ಟಿದಲ್ಲ ಅದಕ್ಕೆ.
ಬ್ಲ್ಯಾಕ್ ಕೊಡು.
ಕೊಡ್ತಾರಂತೆ. ಬ್ಲ್ಯಾಕ್ ಯಾವ್ದು ಚೆನ್ನಾಗಿದೆ?
ಕಡೆದು
ಎರಡು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಚೆನ್ನಾಗಿ ಕಾಣಿಸ್ತು.
ಎರಡು ಕೊಡಿಸ್ಬಿಡು.
ಹ್ಞೂ, ಮತ್ತೆ ಎರಡು ಕೊಡಿಸ್ಬಿಡ ಮುಂದಿನ ವರ್ಷಕ್ಕೊಂದು.
ಗ್ರೇಟ್ ಸೆಲೆಕ್ಷನ್.
ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ರಕ್ಷಾಬಂಧನ ಸ್ಪೆಷಲ್ ರಾಖಿ ಮಾಡ್ತಾಯಿದ್ದೀನಿ. ನವಿಲ್ಗರಿನ ತೊಗೊಂಡಿದ್ದೀನಿ. ಇದನ್ನು ಊರಿಂದ ತೊಗೊಂಡು ಬಂದಿದ್ದೆ, ಹಾಗೆ ಎತ್ತಿಟ್ಟಿದ್ದೆ. ಇದು ಇವತ್ತು ಹೆಲ್ಪಿಗೆ ಬರ್ತಾ ಇದೆ. ಪ್ರತಿ ವರ್ಷ ನಾವೇ ರಾಖಿನ ಮಾಡಿ ಮಗಳ ಕೈಯಿಂದ ಮಗನಿಗೆ ಕಟ್ಟಿಸ್ತಾ ಇದ್ದು, ಈ ವರ್ಷ ಕೂಡ ಹಾಗೆ ಮಾಡ್ತಾ ಇರೋದು. ಈ ವರ್ಷ ನವಿಲ್ಗರಿಯಿಂದ ರಾಖಿನ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ, ಫಸ್ಟು ರಾಖಿನ ಮಾಡ್ಕೊಳ್ಳೋಣ, ಅದಾದಮೇಲೆ ಸೆಲೆಬ್ರೇಷನ್. ನಾನು ಒಂದು ನವಿಲ್ಗರಿನ ತೊಗೊಂಡಿದ್ದೀನಿ. ಅದರದ್ದು ತುದಿ ಅಂದರೆ ಕಣ್ಣಿರೋವಂಥ ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸುತ್ತ ಇರುವಂಥ ಗರಿಗಳನ್ನ ಕಟ್ ಮಾಡ್ತಾ ಇದ್ದೀನಿ. ಅದು ಬೇಡ, ಶೇಪ್ ಬರಬೇಕು, ಹಾಗಾಗಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡಿದ್ದೀನಿ ಸಣ್ಣದು. ಅದಕ್ಕೆ ಸ್ವಲ್ಪ ಗಮ್ಮನ್ನು ಹಾಕ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ನವಿಲ್ಗರಿನ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಪೇಸ್ಟ್ ಆಗಬೇಕು ಗಮ್ ಜೊತೆಗೆ. ಈಗ ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ನವಿಲ್ಗರಿ ಯಾವ ಶೇಪಲ್ಲಿದೆ ಆ ಶೇಪಲ್ಲಿ ಕಾರ್ಡ್ಬೋರ್ಡ್ ಶೀಟ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ನವಿಲ್ಗರಿನ ಕಟ್ ಮಾಡಿ ಅಂಟಿಸ್ಕೊಂಡಿರುವಂಥ ಕಾರ್ಡ್ಬೋರ್ಡ್ ಎಡ್ಜಲ್ಲಿ ನಾನು ಗಮ್ಮನ್ನು ಹಾಕ್ಕೊಳ್ತಾ ಇದ್ದೀನಿ. ಸುತ್ತ ಗಮ್ಮನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಫ್ಯಾಬ್ರಿಕ್ ಗ್ಲೂನ ತೊಗೊಂಡಿದ್ದೀನಿ. ಬೇಗ ಸ್ಟಿಕ್ ಆಗುತ್ತೆ, ಹಾಗೆ ಬೇಗ ಡ್ರೈ ಆಗುತ್ತೆ ಕೂಡ. ಹಾಗಾಗಿ ಈಗ ಗಮ್ಮನ್ನು ಹಾಕ್ಕೊಂಡು ನಾನಿಲ್ಲಿ ಸ್ಟೋನ್ದು ಚೈನ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ಸುತ್ತ ಗಮ್ ಮಾಡ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು. ಇದನ್ನು 2 ಲೇಯರ್ ಅಥವಾ 3 ಲೇಯರ್ ಹಾಕ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನವಿಲ್ಗರಿ ಡಿಸೈನ್ ಇರೋದ್ರಿಂದ ಒಂದು ಲೈನ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಗಮ್ ಮಾಡುವಾಗ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ, ಹಾಗಾಗಿ ಕೇರ್ಫುಲ್ಲಾಗಿ ಹಾಕ್ಕೊಳ್ಬೇಕು. ಹಾಗೆ ಇದನ್ನು ಹಾಕ್ಕೊಂಡು ಎಷ್ಟು ಬೇಕಷ್ಟು ಲೆಂತ್ ಬಿಟ್ಕೊಂಡು ಕಟ್ ಮಾಡಿಕೊಂಡು ಮತ್ತೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಒಂದು ಸಣ್ಣದು ಸೇಫ್ಟಿ ಪಿನ್ ತೊಗೊಂಡು ಅಡ್ಜಸ್ಟ್ ಮಾಡಿಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಮಧ್ಯದಲ್ಲಿ ಗಮ್ ಹಾಕ್ಕೊಳ್ತಾ ಇದ್ದೀನಿ. ಗಮ್ ಹಾಕ್ಕೊಂಡು ನಾನು ಕುಂದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ಸಿಲ್ವರ್ ಕಲರ್ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಗ್ರೀನ್ ಮತ್ತು ಪರ್ಪಲ್ ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ರಿಲೇಟೆಡ್ ಕಲರ್ ಇದೆ. ಹಾಗಾಗಿ ಒಂದು 4-5 ಕಡೆ ಗಮ್ಮನ್ನು ಹಾಕ್ಕೊಂಡು ಅದಕ್ಕೆ ಈ ರೀತಿ ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ ಕುಂದನ್ನು. ಸ್ವಲ್ಪ ದೊಡ್ಡದು ಸಿಂಗಲ್ ಬಿಡ್ಸ್ ಕೂಡ ಬರುತ್ತೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಬಟ್ ಅದನ್ನು ಹಾಕ್ಕೊಂಡ್ರೆ ನವಿಲು ಡಿಸೈನ್ ಅಷ್ಟು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಚಿಕ್ಕ ಚಿಕ್ಕದು ಸ್ಟೋನ್ನ ಹಾಕ್ಕೊಳ್ತಾ ಇದ್ದೀನಿ. ಡಿಸೈನು ಕಾಣುತ್ತೆ, ಜೊತೆಗೆ ಸ್ಟೋನು ಕಾಣುತ್ತೆ. ಹಾಗೆ ರಿಲೇಟೆಡ್ ಆಗಿರೋಂಥ ಕಲರೇ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಉಲ್ಲನ್ ಥ್ರೆಡ್ನ ತೊಗೊಂಡಿದ್ದೀನಿ. ದಾರನ ಮಾಡ್ಕೊಳ್ತಾ ಇದ್ದೀನಿ ಕಟ್ಟಲಿಕ್ಕೆ. ಉಲ್ಲನ್ ಥ್ರೆಡ್ ಗ್ರೀನ್ ಕಲರ್ ತೊಗೊಂಡಿದ್ದೀನಿ, ಅದು ಕೂಡ ಸೇಮ್ ರಿಲೇಟೆಡ್ ಆಗಿರುತ್ತೆ. ಹಾಗಾಗಿ ನವಿಲ್ಗರಿಗೆ ಇದಕ್ಕೆ ಒಂದು 2 ಗೋಲ್ಡ್ ಬೀಡ್ಸ್ ತೊಗೊಂಡಿದ್ದೀನಿ, ಗೋಲ್ಡ್ ಕಲರ್ದು. ಇನ್ನೊಂದು 4 ನಾನು ವೈಟ್ ಬೀಡ್ಸ್ ತೊಗೊಂಡಿದ್ದೀನಿ, ರೌಂಡ್ ಬೀಡ್ಸು. ಆ ಕಡೆ ಈ ಕಡೆ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಕೈಗೆ ಕಟ್ಟಿದಾಗ ಅಂತ.
ಮಧ್ಯಕ್ಕೆ ಸ್ಟಿಕ್ ಮಾಡ್ಕೊಳ್ಬೇಕು ಥ್ರೆಡ್ಡನ್ನು. ಈಗ ಅದಕ್ಕೆ ಮಧ್ಯಕ್ಕೆ ನಾನು ಗಮ್ಮನ್ನು ಹಾಕ್ಕೊಳ್ತಾ ಇದ್ದೀನಿ. ಗಮ್ಮನ್ನು ಹಾಕ್ಕೊಂಡು ಬೀಡ್ಸ್ನ ಆ ಕಡೆಗೆ ಮೂರು, ಈ ಕಡೆಗೆ ಮೂರು ಮಾಡಿ ಸಮವಾಗಿ ಮಧ್ಯಕ್ಕೆ ನಾನು ಸ್ಟಿಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟಿಕ್ ಮಾಡಿಕೊಂಡು ಮತ್ತೆ ಮೇಲೆ ಇನ್ನೊಂದು ರೌಂಡ್ ಗಮನ ಮಾಡ್ಕೊಳ್ಬೇಕು. ಈ ರೀತಿ ಗಮನ ಮಾಡಿಕೊಂಡು ಮೇಲೆ ಇನ್ನೊಂದು ಪೇಪರ್ನ ಸ್ಟಿಕ್ ಮಾಡ್ಕೊಳ್ಬೇಕು. ಆಗ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ, ಥ್ರೆಡ್ ಬಿಚ್ಕೊಳ್ಳೋದಿಲ್ಲ. ಹಾಗೆ ನೋಡೋದಕ್ಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ವೈಟ್ ಥ್ರೆಡ್ ಅಥವಾ ಯಾವ ಕಲರ್ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಗೋಲ್ಡ್ ಕಲರ್ ಪೇಪರ್ ಇತ್ತು, ಹಾಗಾಗಿ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬ್ಯಾಕ್ ಸೈಡಲ್ಲಿ ಕೂಡ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈಗ ಇದನ್ನು ಚೆನ್ನಾಗಿ ಸ್ಟಿಕ್ ಆದ ನಂತರ ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡಬೇಕು. ಡ್ರೈ ಆದಮೇಲೆ ಇದನ್ನು ಪೇಪರ್ ಎಕ್ಸ್ಟ್ರಾ ಉಳಿದಿರೋ ಅಂಥದ್ದನ್ನು ಸುತ್ತ ಎಡ್ಜನ್ನು ಕಟ್ ಮಾಡಿ ಶೇಪ್ ಕೊಟ್ಕೊಳ್ಬೇಕು. ಸೇಮ್ ಈಗ ಕಾರ್ಡ್ಬೋರ್ಡ್ ಶೀಟ್ ಏನು ಶೇಪ್ ಇದೆ ಅದೇ ಶೇಪಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ರೆಡಿಯಾಗಿದೆ ರಾಖಿ. ಆದರೂ ಸಿಂಗಲ್ ಲೈನ್ ಹಾಕಿರೋದ್ರಿಂದ ಇದು ಸ್ಟೋನ್ ಚೈನ್ ಬೀಡ್ಸ್ನ ಅದು ಅಷ್ಟೊಂದು ಗ್ರ್ಯಾಂಡ್ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಇನ್ನೊಂದು ಲೈನು ಗೋಲ್ಡ್ ಚೈನ್ ಬೀಡ್ಸ್ನ ಹಾಕ್ಕೊಳ್ತಿದ್ದೀನಿ. ಚಿಕ್ಕದು ಶುಗರ್ ಬೀಡ್ಸ್ ಥರ ಬರುತ್ತೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ಅದನ್ನು ಹಾಕಿದ್ರೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗಾಗಿ ಸಿಂಗಲ್ ಲೈನು ಅಷ್ಟೊಂದು ಗ್ರ್ಯಾಂಡ್ ಅನಿಸಲಿಲ್ಲ, ಜೊತೆಗೆ ವೈಟ್ ಬೇರೆ ಅನ್ನಿಸ್ತಿತ್ತು. ವೈಟ್ ಸ್ಟೋನ್ ಅಷ್ಟು ಎದ್ದು ಕಾಣೋದಿಲ್ಲ. ಹಾಗಾಗಿ ಇದನ್ನು ಹಾಕಿದ ಮೇಲೆ ಗೋಲ್ಡ್ ಚೈನ್ ಬೀಡ್ಸ್ನ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಕೂಡ ಎಷ್ಟು ಬೇಕಷ್ಟು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೈನ್ ಒಳಗಡೆ ಹಾಕಿದ್ದೀನಿ ನೋಡಿ ಈ ರೀತಿ. ಈಗ ಚೆನ್ನಾಗಿ ಅನ್ನಿಸ್ತಾ ಇದೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ತುಂಬ ಈಸಿ ಕೂಡ, ತುಂಬ ಏನು ಕೆಲಸ ಆಗೋದಿಲ್ಲ ಅಥವಾ ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಥಿಂಗ್ಸ್ ಎಲ್ಲ ಮನೆಯಲ್ಲೇ ಇದ್ದರೆ ಒಂದು ಅರ್ಧ ಗಂಟೇಲಿ ಆಗೋಗ್ಬಿಡುತ್ತೆ, ಆರಾಮಾಗಿ ಮಾಡ್ಕೋಬೋದು. ಹಾಗೆ ಅದೇ ಫೀಲ್ ಕೂಡ ಇರುತ್ತೆ, ನಾವೇ ಮಾಡಿ ಕಟ್ಟಿದ್ದು ಅನ್ನೋ ಥರ ಅಥವಾ ಕಟ್ಟಿಸಿದ್ದು ಅನ್ನೋ ಥರ ಅದೊಂದು ಖುಷಿ ಇರುತ್ತೆ. ಸೊ ಈಗ ಫೈನಲಿ ರಾಖಿ ಆದ ನಂತರ ಮಗಳ ಹತ್ರ ಆರತಿ ಮಾಡಿಸಿ ಮಗನಿಗೆ ಅದನ್ನು ಕಟ್ಟಿಸ್ತಾ ಇದ್ದೀನಿ. ಇದಕ್ಕೆ 3ನೇ ವರ್ಷ ನನ್ನ ಮಗ ಮತ್ತು ಮಗಳು ಸೆಲೆಬ್ರೇಟ್ ಮಾಡ್ತಿರೋದು. ಮಗಳು ಹುಟ್ಟಿ 3 ವರ್ಷ ಆಯಿತು, 3 ವರ್ಷದಿಂದ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅದಕ್ಕೂ ಮುಂಚೆ ನಮಗೆ ಐಡಿಯಾನೇ ಇರಲಿಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ರಾಖಿನ ಅಂತ. ಏಕೆಂದರೆ ಅಣ್ಣ ತಮ್ಮ ಯಾರೂ ಇರಲಿಲ್ಲ. ಅಣ್ಣ ತಮ್ಮ ಇರೋರೆಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳೋರು, ಬಟ್ ನಮಗೆ ಐಡಿಯಾ ಇರಲಿಲ್ಲ. ಈಗ ನನ್ನ ಮಗಳು ಹುಟ್ಟಿದಾಗಿಂದ ನಾವು ಮಗನ ಜೊತೆ ಸೆಲೆಬ್ರೇಟ್ ಮಾಡಿ ಅದ್ರ ಖುಷಿನ ನಾವು ಕೂಡ ಅನುಭವಿಸ್ತಾ ಇದ್ದೀವಿ. ತುಂಬ ಖುಷಿ ಇದೆ. ನಾವು ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೂ ಮುಂಚೆ ಯಾರಾದರೂ ದೊಡ್ಡಮ್ಮ ಮಕ್ಕಳು ಅಥವಾ ಚಿಕ್ಕಮ್ಮ ಮಕ್ಕಳು, ಅಣ್ಣ ತಮ್ಮಂದಿರು ಯಾರಾದರೂ ಇದ್ದರೆ ಅವರಿಗೆ ರಾಖಿ ಕಟ್ತಿದ್ವಿ. ಅವ್ರು ದುಡ್ಡು ಕೊಡ್ತಾರೆ. ಅವಾಗೆಲ್ಲ ಗಿಫ್ಟೆಲ್ಲ ಇರಲಿಲ್ಲ, ದುಡ್ಡು ಕೊಡ್ತಿದ್ರು. ದುಡ್ಡು ಕೊಡ್ತಾರೆ ಅನ್ನೋ ಖುಷಿಗೆ ರಾಖಿ ಕಟ್ತಿದ್ವಿ. ಬರೀ ಅಂಗಡಿಯಲ್ಲಿ ಒಂದು 10 ರೂಪಾಯಿ 20 ರೂಪಾಯಿ ಕೊಟ್ಟು ರಾಖಿನ ತೊಗೊಂಡೋಗ್ಬಿಟ್ಟು ಕಟ್ತಿದ್ವಿ. ಬಟ್ ಈ ರೀತಿ ಎಲ್ಲ ಆರತಿ ಮಾಡಬೇಕು, ಕುಂಕುಮ ಇಡಬೇಕು, ಸ್ವೀಟ್ ತಿನ್ನಿಸ್ಬೇಕು, ರಾಖಿ ಕಟ್ಟಬೇಕು, ಆಮೇಲೆ ಆ ಥರದ್ದೆಲ್ಲ ಏನು ಗೊತ್ತೇ ಇರಲಿಲ್ಲ. ಸುಮ್ಮನೆ ಕಟ್ಟಿದ್ರೆ ದುಡ್ಡು ಬರುತ್ತೆ ಅಷ್ಟೇ ಐಡಿಯಾ ಇದ್ದಿದ್ದು. ಸೊ ಇವಾಗ ಯಾವ್ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ವರ್ಷಕ್ಕೂ ಒಂದೊಂದು ಐಡಿಯಾ ಬರ್ತಾಯಿದೆ. ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ಇದನ್ನು ಇದೇ ರೀತಿ ಸೆಲೆಬ್ರೇಟ್ ಮಾಡಬೇಕು ಅಂತ.
ಏನೇ ಆಗಲಿ ಹೆಣ್ಮಕ್ಳಿಗೆ ಅಣ್ಣನೋ ತಮ್ಮನೋ ಇರಬೇಕು. ಹಾಗೆ ಗಂಡು ಮಕ್ಳಿಗೆ ಕೂಡ ಅಕ್ಕ ತಂಗಿ ಇರೋದು ತುಂಬ ಅದೃಷ್ಟ. ಸೊ ನಮಗೆ ಯೋಗ ಇರಲಿಲ್ಲ, ಈಗ ಮಕ್ಕಳನ್ನ ನೋಡಿ ಆ ಖುಷಿನ ಎಂಜಾಯ್ ಮಾಡೋದು ಅಷ್ಟೇ. ಫೈನಲಿ ರಾಖಿ ಕಟ್ಟಿ ಆಯಿತು, ಸ್ವೀಟ್ ಕೂಡ ತಿನ್ನಿಸಿ ಆಯಿತು, ಹಗ್ ಮಾಡಿ ಕಿಸ್ ಮಾಡಿದ್ದು ಆಯಿತು. ಮಗಳ ಹತ್ರ ರಾಖಿ ಕಟ್ಸಿದ ನಂತರ ಮಗ ಏನೋ ಗಿಫ್ಟ್ ಕೊಡ್ತೀನಿ ಅಂತ ಬೇರೆ ಹೇಳ್ತಿದ್ದಾನೆ. ಡೈರೆಕ್ಟಾಗಿ ಹೋಗಿ ಅಲ್ಲೇ ಕೊಡಿಸ್ಬೇಕು. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ತಂಗಿ ಕೊಡಿಸ್ಬೇಕು ಅಂತ, ಆಗಿರಲಿಲ್ಲ. ಇವತ್ತು ದಿನ ಬಂದಿದೆ, ಕೊಡಿಸ್ತೀನಿ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ನೋಡೋಣ ಏನು ಕೊಡಿಸ್ತಾನೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದೆ. ರೆಡಿಯಾಗಿ ಹೊರಗೆ ಹೋಗ್ತಾ ಇದ್ದೀವಿ ಈಗ. ರಜ್ಜಿ ತಾತ ಕೊಟ್ಟಿದ್ದ ದುಡ್ಡನ್ನೆಲ್ಲ ಸೇವ್ ಮಾಡಿ ಎತ್ತಿಟ್ಕೊಂಡಿದ್ದ, ಅದರಲ್ಲೇ ಕೊಡಿಸ್ತೀನಿ ಅಂತ ತೊಗೊಂಡು ಹೊರಟಿದ್ದಾನೆ. ನೋಡೋಣ ಬನ್ನಿ ಏನು ಕೊಡಿಸ್ತಾನೆ ಅಂತ.
ಸೈಜ್ ಆಗುತ್ತೆ ಇದು.
ಸಿಲ್ವರ್ ಕಲರ್ ಅಲ್ಲ, ಅದಕ್ಕೆ ನಿನಗೆ ಎರಡರಲ್ಲಿ ಯಾವ್ದು ಇಷ್ಟ ಆಯ್ತು ಬದು?
ಇದು ಜಾಸ್ತಿ.
ಅದು ಜಾಸ್ತಿ ಇಷ್ಟನಾ? ಅದನ್ನೇ ಕೊಡಿಸ್ತೀಯಾ?
ಹ್ಮ್.
ನಿನ್ನಿಷ್ಟ, ನಿನ್ನ ದುಡ್ಡು ನಿನ್ನ ಸೆಲೆಕ್ಷನ್ನು.
ತಂಗಿ.
ಓಕೆನಾ? ಹಾಕಿ ನೋಡು ತಂಗಿ ಹೆಂಗೆ ಕಾಣುತ್ತೆ.
ಬನ್ನಿ ಬನ್ನಿ.
ಹ್ಞೂ, ಸೈಜ್ ನೋಡೋಣ, ಹಾಕು.
ಆಗಲ್ಲ ಅನ್ಸುತ್ತೆ.
ಓ,
ಆಗುತ್ತೆ ಕಣೋ.
ತಂಗಿ ಸ್ಲಿಪ್ಪರ್ 3
ಎಲ್ಲಿ ಮಗಳ?
ಕೈ ತೆಗೀರಿ, ಹೇಗೆ ಕಾಣುತ್ತೆ ನೋಡು.
ಇಯರ್ಸ್ದು.
ಸ್ವಲ್ಪ ಈ ಸ್ಪೇಸ್ ಇದೆ ಅಣ್ಣ, ಬೆಳೆಯುತ್ತೆ ಅಲ್ವಾ?
ಹಾಂ, ಸ್ಪೇಸ್ ಇರಬೇಕು.
ಹೌದೌದು. ಆ ಶಾರ್ಟ್ಸ್ ಹಾಕ್ಮೇಲೆ ಕರೆಕ್ಟ್ ಆಗುತ್ತೆ.
ಆಗಿದೆಯಾ?
ಅದು ಇನ್ನೊಂದು ಮಗು ಮುದು ಇನ್ನೊಂದು ತೆಗ್ದಾಕು, ಎರಡು ಹಾಕಿ ನೋಡು ಹೇಗೆ ಕಾಣುತ್ತೆ.
ಬ್ಲ್ಯಾಕ್ ಇದೇ ಚೆನ್ನಾಗಿ ಕಾಣುತ್ತೆ.
ಯಾವ್ದು ಬ್ಲ್ಯಾಕಾ?
ಅವ್ವ ಅಣ್ಣ ಕೊಡಿಸ್ತಿರೋ ಗಿಫ್ಟ್ ರಾಖಿಗೆ, ರಾಖಿ ಹಬ್ಬಕ್ಕೆ ರಾಖಿ ಕಟ್ಟಿದಲ್ಲ ಅದಕ್ಕೆ.
ಬ್ಲ್ಯಾಕ್ ಬ್ಲ್ಯಾಕ್ ಕೊಡು. ಇದು ಸ್ವಲ್ಪ ವಿಡ್ತು ಕಡಿಮೆ ಇದೆ.
ಅದು ಎಕ್ಸ್ಪೆಂಡ್ ಆಗುತ್ತಣ್ಣ, ಹೊಸ ಪೀಸ್ ಅಲ್ವಾ?
ಇದಾ?
ಹೌದು ಎಲ್ಲ.
ಕೊಡ್ತಾರಂತೆ. ಬ್ಲ್ಯಾಕ್ ಯಾವ್ದು ಚೆನ್ನಾಗಿದೆ?
ಎರಡು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಚೆನ್ನಾಗಿ ಕಾಣಿಸುತ್ತೆ.
ಎರಡು ಕೊಡಿಸ್ಬಿಡು.
ಹ್ಞೂ ಮುದ್ದು, ಎರಡು ಕೊಡಿಸ್ಬಿಡ ಮುಂದಿನ ವರ್ಷಕ್ಕೊಂದು.
ಗ್ರೇಟ್ ಸೆಲೆಕ್ಷನ್. ಎಷ್ಟು ವರ್ಷದಿಂದ ಹೇಳ್ತಿದ್ದೆ ತಂಗಿ ಸ್ಲಿಪ್ಪರ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ, ಇವತ್ತು ಫೈನಲ್ ಆಯ್ತದು.
ಅಣ್ಣ ಇದು ನೋಡ್ಕೊಳ್ಳಿ, ಇಷ್ಟು ದೊಡ್ಡದು.
ಹಾಂ, ಬೆರಟ್ ಇರುತ್ತಲ್ಲ, ಟೈಟಾಗಿ ಕೂರುತ್ತೆ, ಏನು ತೊಂದರೆ
ಇಲ್ಲ,
ಹೌದು ಹೌದು ಹೌದು,
ಇಲ್ಲ.
ಕಡಿಮೆ ಇರ್ಬೇಕು.
ಅದು ಅಡ್ಜಸ್ಟ್ ಮಾಡ್ತೀರಾ?
ಎಲ್ಲಮ್ಮ ನಡೆದಾಡು ಮಗಳೇ, ವಾಕ್ ಮಾಡ, ಎದ್ದೇಳು.
ಸ್ವಲ್ಪ ಇರು.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಇಲ್ಲಿ ನೋಡು, ಮಿರರ್ ಹತ್ರ ಬಾ,
ವಾಕ್ ಮಾಡಮ್ಮ.
ನೋಡ್ಕೊ ಹೆಂಗ್ ಕಾಣತ್ತೆ.
ಏನಾಗ್ತಾ ಇದೆ
ಚೆನ್ನಾಗಿದೆ.
ಅಯ್ಯೋ ನೋವಾಗ್ತಿದೆಯಂತೆ.
ಎಲ್ಲಿ? ನಾವು ವಾಕ್ ಮಾಡು, ವಾಕ್ ಮಾಡು, ವಾಕ್ ಮಾಡ,
ಬೇಡವಾ ಮಗಳೇ, ಚೆನ್ನಾಗಿಲ್ವಾ?
ಅಮ್ಮ
ವಾಕ್ ಮಾಡವಾ ಬಾ ಇಲ್ಲಿ.
ಇವತ್ತು ಹಾಕಿಲ್ಲ ಅಲ್ಲ.
ಇಲ್ಲಿ ನೋಡ್ಕೊ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋವಾಗ್ತಿದ್ಯಾ?
ಎಲ್ಲೋ ಎಲ್ಲೋ
ಎಲ್ಲಿ ನೋವಾಗ್ತಿದ್ವಾ?
ಎಲ್ಲೋ
ಅದು ಸ್ವಲ್ಪ ಲೂಸ್ ಮಾಡಿ, ಟೈಟ್ ಮಾಡಿದೆ ಅದಕ್ಕೆ.
ಇಲ್ಲ ಇಲ್ಲ, ಲೂಸ್ ಇದೆ.
ಎಲ್ಲ ಇದು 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 ಸ್ಟ್ರ್ಯಾಪ್ ಇದೆಯಲ್ಲ.
ಈಗ
ಈಗ
ನಡೆದಾಡು.
ಅಯ್ಯೋ
ಇರ್ಲಿ ಬಿಡಮ್ಮ, ಬೇರೆ ಆ ಬ್ಲ್ಯಾಕ್ ಒನ್
ಎಲ್ಲಿ ನೋವಾಗುತ್ತೆ? ಇಲ್ಲ ಕಣೋ, ಹೈಟು ಹೈಟ್ ಜಾಸ್ತಿ ಆಯ್ತಲ್ಲ ಅದಕ್ಕೆ ಅಂತ.
ಹೊಸಾದಲ್ಲ, ಅದಕ್ಕೆ ಅವಳಿಗೆ ಹಂಗ ಅನ್ನಿಸ್ತಾ ಇದೆ.
ಇತ್ತೇನಿಲ್ಲ, ಹೊಸದಲ್ವಾ, ಅದಕ್ಕೆ ಅದು ಭಯ.
ಏನಾಗಲ್ಲ ಮಗ, ಚೆನ್ನಾಗಿದೆ.
ಕೆಳಗಡೆ ಇಲ್ಲಿ ಸ್ವಲ್ಪ.
ಇದಾಕು.
ಕೊಂತೀಯಾ? ಸರಿ ಬಾ ಅದನ್ನ.
ಬೇಡ, ಅದು ಬೇಡ.
ಹಲೋ.
ತಂಗಿಗೆ ಇಷ್ಟ ಆಗಿಲ್ವಾ ಅದು?
ಓ ಕಳ್ಳಿ ಅವಳು, ಅದಕ್ಕೆ ಅವಳಿಗೆ ಇಷ್ಟ ಆಗಿರೋ ತಗೊಳ್ಳೋದಕ್ಕೆ ಬೇಡ ಅಂತಿರೋದು.
ಪ್ಲೀಸ್ ಅವ.
ಇಲ್ಲ, ಹೈಟ್ ಏನಿಲ್ಲ, ಕರೆಕ್ಟ್ ಇದೆ.
ಇಲ್ಲೇ ನಾವು ಸೌಂಡ್ ಬರ್ತಿದೆ.
ಕೊಡು.
ಪ್ಯಾಕ್ ಮಾಡಿ.
ಕೊಡು, ಬಲಗೈಲಿ ಕೊಡು. ಹಾಂ.